ಏಕಲವ್ಯ ಮಹಾಭಾರತದಲ್ಲಿ ಬರುವ ಮರೆಯಲಾಗದ ಪಾತ್ರ ಏಕಲವ್ಯನದು. ಗುರು ದ್ರೋಣಾಚಾರ್ಯರಿಂದ ತಿರಸ್ಕರಿಸಲ್ಪಟ್ಟ ಏಕಲವ್ಯ ಅವರ ಮಣ್ಣಿನ ಮೂರ್ತಿಯನ್ನೇ ಮುಂದಿಟ್ಟುಕೊಂಡು ಬಿಲ್ವಿದ್ಯೆಯನ್ನು ಕಲಿತ. ಅಂತಹ ಏಕಲವ್ಯ ತನ್ನನ್ನು ತಿರಸ್ಕರಿಸಿದ ಗುರುವಿನ ಸ್ವಾರ್ಥಕ್ಕೆ ಬಲಿಯಾದ. ತನ್ನ ಹೆಬ್ಬೆರಳನ್ನೇ ಕತ್ತರಿಸಿಕೊಂಡ ನಂತರ ಏಕಲವ್ಯ ಏನಾದ? ಏಕಲವ್ಯ ಕಾಡಿನಲ್ಲಿ ವಾಸವಿದ್ದ ವಾಲ್ಮೀಕಿ ಜನಾಂಗಕ್ಕೆ ಸೇರಿದ್ದ ಹುಡುಗ. ಅವನಿಗೆ ದೊಡ್ಡ ಹೆಸರು ಇರಲಿಲ್ಲ. ಆದರೆ ಅವನಿಗೆ ಒಂದು ಕನಸಿತ್ತು, ಜಗತ್ತಿನಲ್ಲಿಯೇ ಶ್ರೇಷ್ಠ ಧನುರ್ಧಾರಿಯಾಗಬೇಕೆಂಬುದು. ಏಕಲವ್ಯ ಯೋಧರ ಮಹಾಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ವಿದ್ಯೆಯನ್ನ ಬೇಡುತ್ತಾನೆ. ಅವನಿಗೆ ಸಮಾಜದಲ್ಲಿ ಸ್ಥಾನಮಾನವಿಲ್ಲ ಎಂಬ ಕಾರಣಕ್ಕೆ ಗುರು ದ್ರೋಣಾಚಾರ್ಯರು ಏಕಲವ್ಯನನ್ನ ತಿರಸ್ಕಾರ ಮಾಡ್ತಾರೆ. ಏಕಲವ್ಯ ಅಲ್ಲಿಂದ ಗುರುವಿಗೆ ವಂದಿಸಿ ಅರಣ್ಯಕ್ಕೆ ಹಿಂದಿರುಗ್ತಾನೆ. ಅಲ್ಲಿಂದ ಏಕಲವ್ಯ ಛಲಬಿಡದೆ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ಮಾಡಿ ಅದನ್ನೇ ಗುರು ಎಂದು ಭಾವಿಸಿ ಶ್ರದ್ಧೆಯಿಂದ ಅಭ್ಯಾಸ ಪ್ರಾರಂಭ ಮಾಡ್ತಾನೆ. ದಿನಗಳು ಕಳೆಯುತ್ತಿದ್ದಂತೆ ಏಕಲವ್ಯ ಮಹಾನ್ ಧನುರ್ಧಾರಿಯಾದ. ಒಂದು ದಿನ ದ್ರೋಣಾಚಾರ್ಯರು ಮತ್ತು ಅವರ ಶಿಷ್ಯರೊಂದಿಗೆ ಏಕಲವ್ಯನಿದ್ದ ಕಾಡಿಗೆ ಹೋಗುತ್ತಾರೆ. ಅಲ್ಲಿ ಏಕಲವ್ಯನ ಸಾಮರ್ಥ್ಯವನ್ನು ನೋಡಿ ಆಶ್ಚರ್ಯಗೊಳ್ತಾರೆ. ಆಗ ಗುರು ದ್ರೋಣಾಚಾರ್ಯರಿಗೆ ತಾವು ಅರ್ಜುನನಿಗೆ ಕೊಟ್ಟ ಮಾತು ನೆನಪಾಗುತ್ತೆ. ಅರ್ಜುನನ ಸಮನಾಗಿ ಬೇರೆ ಯಾವ ಬಿಲ್ಲುದಾರನೂ ಇರಲಾರನು ಎಂಬ ಮಾತನ್ನು ಕೊಟ್ಟಿರುತ್ತಾರೆ. ತಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಗುರು ದ್ರೋಣಾಚಾರ್ಯರು ಏಕಲವ್ಯನ ಬಳಿ ಗುರುದಕ್ಷಿಣೆಯನ್ನು ಕೇಳುತ್ತಾರೆ. ಗುರುಗಳು ಕೇಳಿದಾದರೂ ಏನು ಎಂದರೆ ಏಕಲವ್ಯನ ಬಲಗೈಯ ಹೆಬ್ಬೆರಳು. ಹೆಬ್ಬೆರಳು ಇಲ್ಲದೆ ಬಾಣಗಳನ್ನು ಬಿಡಲು ಸಾಧ್ಯವಿಲ್ಲ ಎಂಬುದು ಏಕಲವ್ಯನಿಗೂ ತಿಳಿದಿರುತ್ತದೆ. ಏಕಲವ್ಯನು ಒಂದು ಕ್ಷಣವೂ ಯೋಚಿಸದೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಡುತ್ತಾನೆ. ಇದಾದ ಬಳಿಕ ಏಕಲವ್ಯ ಏನಾದ? ತಾನು ತನ್ನ ವಾಲ್ಮೀಕಿ ಜನಾಂಗದೊಂದಿಗೆ ಹೋಗಿ ಸೇರುತ್ತಾನೆ. ಏಕಲವ್ಯನು ಯಾವುದೇ ಕುರುಕ್ಷೇತ್ರ ಯುದ್ಧದಲ್ಲೂ ಭಾಗವಹಿಸಲಿಲ್ಲ. ಇತಿಹಾಸವು ಅವನಿಲ್ಲದೆ ಮುಂದುವರೆಯಿತು. ಆದರೆ ಅವನ ಕಥೆಯು ಪ್ರಶ್ನೆಯಾಗಿಯೇ ಉಳಿಯಿತು. ಇದು ಜಯದ ಕಥೆಯಲ್ಲ, ಇದು ಸತ್ಯದ ಕತೆ, ಇದು ಏಕಲವ್ಯನ ಕತೆ.